ಇನ್ನೂ ಬಗೆಹರಿತಾ ಇಲ್ಲ ಇಂಡಿಗೋ ರಾದ್ಧಾಂತ. ಇವತ್ತು ನೂರ ಇಪ್ಪತ್ತಾರು ಇಂಡಿಗೋ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದ್ದಾವೆ. ವಿಮಾನಗಳ ಕ್ಯಾನ್ಸಲ್ ಬಗ್ಗೆ, ವಿಮಾನ ಕ್ಯಾನ್ಸಲ್ ಆಗಿದೆ ಅನ್ನುವ ಮಾಹಿತಿಯನ್ನು ಪ್ರಯಾಣಿಕರಿಗೆ ರವಾನೆ ಮಾಡಲಾಗಿದೆ. ಪ್ರಯಾಣಕ್ಕೆ ಇನ್ನು ಮುಂಚಿತವಾಗಿ ಐದು ಗಂಟೆ ಮುಂಚಿತವಾಗಿಯೇ ಪ್ರಯಾಣಿಕರಿಗೆ ಈ ಸಂಸ್ಥೆ ಮಾಹಿತಿಯನ್ನು ಕೊಟ್ಟಿದೆ. ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಏರ್ಪೋರ್ಟ್ಗೆ ಯಾರು ಬರಬೇಡಿ ಎನ್ನುವ ಕಾರಣಕ್ಕೆ ಒಂದು ಸಂದೇಶವನ್ನು ನೀಡಲಾಗಿತ್ತು. ಹೀಗಾಗಿ ಏರ್ಪೋರ್ಟ್ನಲ್ಲಿ ಇವತ್ತು ಪ್ರಯಾಣ ಮಾಡಬೇಕಾಗಿದ್ದಂಥ ಅನೇಕ ಪ್ರಯಾಣಿಕರು ಏರ್ಪೋರ್ಟಿಗೆ ಬಂದಿಲ್ಲ. ತಮ್ಮ ಪ್ರಯಾಣದ ಅನಾನುಕೂಲ ಈ ಕಾರಣದಿಂದಾಗಿ ಬೇರೆ ಬೇರೆ ಮಾರ್ಗವನ್ನು ಕಂಡುಕೊಳ್ತಾ ಇದ್ದಾರೆ ಅಥವಾ ಬೇರೆ ಫ್ಲೈಟ್ಗಳನ್ನು ಕೂಡ ಕಂಡುಕೊಳ್ಳುವಂಥ ಪ್ರಯ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೇರೆ ಫ್ಲೈಟ್ಗಳ ಸಂಸ್ಥೆಯವರು, ಬೇರೆ ವಿಮಾನಯಾನ ಸಂಸ್ಥೆ ಅತ್ಯಂತ ಹೆಚ್ಚಿನ ದುಬಾರಿ ದರವನ್ನು ವಿಧಿಸ್ತಾ ಇತ್ತು. ಅದಕ್ಕೂ ಕೂಡ ಕೇಂದ್ರ ಸರ್ಕಾರದ ವಿಮಾನಯಾನ ಇಲಾಖೆ ಅದಕ್ಕೆ ತಡೆ ಹಾಕಿದೆ. ಅದನ್ನು ಮಿತಿಯನ್ನು ಕೂಡ ನಿಗದಿಗೊಳಿಸಲಾಗಿದೆ. ಸದ್ಯಕ್ಕೆ ಇಂಡಿಗೋ ಇನ್ನೂ ಕೂಡ ಸಮಸ್ಯೆಯಿಂದ ಹೊರಬಂದಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ.